ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ 10 ವಾರ ಮುಗಿತಾ ಇದ್ದಂತೆ ಬಿಗ್ ಬಾಸ್ ಮನೆಯ ಆಟದ ಶೈಲಿ ಬದಲಾಗಿದೆ. ಬಿಗ್ ಬಾಸ್ ಶುರುವಾದ ಮೊದಲ ದಿನದಿಂದಲೂ ಮಾತಿನ ಚಕಮಕಿ ನಡೀತಾ ಇದೆ. ಒಬ್ಬರ ಮೇಲೊಬ್ರು ಹಾವು ಮುಂಗುಸಿಯಂತೆ ಕಿತ್ತಾಡ್ತಾ ಇದ್ದಾರೆ. ಅದರಲ್ಲೂ ರಕ್ಷಿತಾ ಅಶ್ವಿನಿ, ಅಶ್ವಿನಿ ಗಿಲ್ಲಿ ನಡುವಿನ ಗುದ್ದಾಟ ಇಡೀ ಮನೆಯನ್ನೇ ರಣಾಂಗಣ ಮಾಡಿತ್ತು. ಅದರಲ್ಲೂ ಅಶ್ವಿನಿ ಕೂಗಾಟ ಹಾರಾಟಕ್ಕೆ ಬಿಗ್ ಬಾಸ್ ನೋಡೋ ವೀಕ್ಷಕರು ಕೂಡ ಸಾಕಪ್ಪ ಸಾಕು ಅನ್ನೋ ಹಂತಕ್ಕೆ ಬಂದಿದ್ರು. ಮೊದಲ 4-5 ವಾರ ಬರೀ ಅಶ್ವಿನಿ ಬಗ್ಗೆ ಪಂಚಾಯಿತಿ ನಡೆದಿತ್ತು. ಸುದೀಪ್ ಎಷ್ಟೇ ಬುದ್ಧಿ ಹೇಳಿದ್ರು ಅಶ್ವಿನಿ ಮಾತ್ರ ತಿದ್ದುಕೊಂಡಿರ್ಲಿಲ್ಲ. ಕೊನೆ ಕೊನೆಗೆ ಕಿಚ್ಚನ ಮೇಲೂ ಬಿಗ್ ಬಾಸ್ ವೀಕ್ಷಕರು ಅಸಮಾಧಾನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಕಿಚ್ಚ ಸುದೀಪ್ ಎಲ್ಲರ ಮೇಲೂ ರೇಗಾಡ್ತಾರೆ, ಎಲ್ರಿಗೂ ಕ್ಲಾಸ್ ತಗೋತಾರೆ. ಆದ್ರೆ ಅಶ್ವಿನಿ ವಿಷಯದಲ್ಲಿ ಮಾತ್ರ ಸೈಲೆಂಟ್ ಆಗ್ತಾರೆ. ಯಾಕೆ ಅಶ್ವಿನಿ ಅವರನ್ನ ಕಂಡ್ರೆ ಸುದೀಪ್ಗೆ ಭಯಾನ ಅನ್ನೋ ಚರ್ಚೆ ಕೂಡ ಮಾಡಿದ್ರು. ಇದೆಲ್ಲದರ ಬೆನ್ನಲ್ಲೇ 2 ವಾರದ ಹಿಂದೆ ಕಿಚ್ಚ ಸುದೀಪ್ ಫುಲ್ ರೆಬೆಲ್ ಆಗಿದ್ರು. ಅಶ್ವಿನಿ ಆಡಿಯೋ ಹಾಕಿ ನೀವು ಯಾವ ಮಟ್ಟಿಗೆ ಜಗಳ ಮಾಡ್ತಿದ್ದೀರಿ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಕ್ಲಾಸ್ ತೆಗೆದುಕೊಂಡಿದ್ರು. ಅವತ್ತೇ ಕೊನೆ ಅಶ್ವಿನಿ ಫುಲ್ ಸೈಲೆಂಟ್ ಆಗಿದ್ದಾರೆ. ಇಷ್ಟು ದಿನ ಇದ್ದ ಅಶ್ವಿನಿ ಇವರೇನಾ ಅನ್ನೋ ಮಟ್ಟಿಗೆ ಬದಲಾಗಿ ಹೋಗಿದ್ದಾರೆ. ಒಂದೇ ಒಂದು ಜಗಳ ಇಲ್ಲ, ಯಾರ ಜೊತೆಗೂ ಕಿರಿಕಿಲ್ಲ, ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದಾರೆ. ಅಶ್ವಿನಿ ಸೈಲೆಂಟ್ ಆಗಿದ್ದೇ ಆಗಿದ್ದು ಹಲವರ ಫೂಟೇಜ್ ಕೂಡ ಕಮ್ಮಿಯಾಗಿದೆ. ಗಿಲ್ಲಿ ಹಾಗೂ ಅಶ್ವಿನಿ ನಡುವಿನ ಜುಗಲ್ಬಂದಿಯಿಂದ ಗಿಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗಿದ್ರು. ಗಿಲ್ಲಿಗೆ ಒಳ್ಳೆ ಸ್ಕೋಪ್ ಸಿಗ್ತಾ ಇತ್ತು. ಆದ್ರೆ ಅಶ್ವಿನಿಗೆ ಬಿಗ್ ಬಾಸ್ ಮನೆಯ ಆಟ ಹೇಗಿರುತ್ತೆ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ತಮ್ಮ ಆಟದ ವರಸೆಯನ್ನೇ ಬದಲಿಸಿದ್ದಾರೆ. ಯಾವಾಗ ಬಿಗ್ ಬಾಸ್ ಮನೆ ಕೂಲ್ ಆಯ್ತೋ ನೋಡೋರಿಗೆ ಮಜಾ ಸಿಗ್ತಿಲ್ಲ, ಆಟದಲ್ಲಿ ಯಾವ ಗಮ್ಮತ್ತೂ ಇಲ್ಲ, ಸಪ್ಪೆ ಅನ್ಸೋದಕ್ಕೆ ಶುರುವಾಗಿದೆ. ಹೀಗಾಗಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗಿರೋದು. ಕಳೆದ ಬಾರಿ ಅತಿ ಹೆಚ್ಚು ಸದ್ದು ಮಾಡಿದ್ದು ಅಂದ್ರೆ ಅದು ರಜತ್ ಹಾಗೂ ಚೈತ್ರ. ಇವರಿಬ್ಬರನ್ನೇ ಈ ಬಾರಿಯೂ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಕಾರಣ ಇಷ್ಟೇ, ಬಿಗ್ ಬಾಸ್ ಮನೆ ಮತ್ತೆ ಹೀಟ್ನಲ್ಲಿ ಇರಬೇಕು ಅಂತ. ಈ ವಾರದ ಟಾಸ್ಕ್ ಕೂಡ ಇದೇ ರೀತಿ ಶುರು ಮಾಡಿದ್ದಾರೆ, ಗಂಧರ್ವರು ಹಾಗೂ ರಾಕ್ಷಸರು ಅಂತ. ಮನೆಯಲ್ಲಿ ಒಂದು ತಂಡ ಗಂಧರ್ವರು ಅಂದ್ರೆ ಇನ್ನೊಂದು ತಂಡ ರಾಕ್ಷಸರಾಗಿದ್ದಾರೆ. ಈ ತಂಡಕ್ಕೆ ಈಗ ಅಸುರ ರಾಣಿ ಚೈತ್ರ ನಾಯಕಿ. ಚೈತ್ರಾರನ್ನ ಕ್ಯಾಪ್ಟನ್ ಮಾಡಿದ್ದೇ ಮಾಡಿದ್ದು. ಈ ವಾರವೇ ಇವರ ಆಟ ಕೊನೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದಿರೋ ಚೈತ್ರ ಬಿಗ್ ಬಾಸ್ ಮನೆಗೆ ಬಂದಿದ್ದು 3 ವಾರದ ಆಟಕ್ಕೆ ಮಾತ್ರ.
ಈಗಾಗಲೇ ಚೈತ್ರ ಎಂಟ್ರಿಯಾಗಿ 3 ವಾರ ಆಗೋಯ್ತು. ಈ ವಾರ ಮುಗಿತಾ ಇದ್ದಂತೆ ಚೈತ್ರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಿದೆ. ಹೀಗಾಗಿ ಈ ವಾರ ಚೈತ್ರಾಗೆ ಕ್ಯಾಪ್ಟನ್ಸಿ ಪಟ್ಟ ಕಟ್ಟಿರೋದು. ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಸ್ಪಂದನ ಹಾಗೂ ಅಭಿಷೇಕ್ ಜೋಡಿಗಳಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಮೊದಲ ಟಾಸ್ಕ್ನಲ್ಲೇ ಸ್ಪಂದನ ಕಾಲಿಗೆ ಏಟು ಮಾಡಿಕೊಂಡು ಹೊರ ಉಳಿದಿದ್ರು. ಬಳಿಕ ಸ್ಪಂದನ ಅವರ ಜಾಗಕ್ಕೆ ಬಂದವರು ಚೈತ್ರ. ನಿಜ ಹೇಳಬೇಕು ಅಂದ್ರೆ ಅಭಿಷೇಕ್ ಗೆಲ್ಲೋದಕ್ಕೆ ಚೈತ್ರ ಶ್ರಮ ತುಂಬಾ ಇತ್ತು. ಅದರಲ್ಲೂ ಕೊನೆ ಟಾಸ್ಕ್ನಲ್ಲಿ ಚೈತ್ರ ಮಾಡಿದ ಸ್ಟ್ರಾಟಜಿಯನ್ನ ಯಾರಿಂದಲೂ ಮಾಡೋದಕ್ಕೆ ಆಗಿರಲಿಲ್ಲ. ಚೈತ್ರ ಗೆದ್ರೂ ಕೂಡ ಕ್ಯಾಪ್ಟನ್ಸಿ ಪಟ್ಟ ಸ್ಪಂದನ ಹಾಗೂ ಅಭಿಷೇಕ್ ಪಾಲಾಗಿತ್ತು. ಆದರೆ ಯಾವಾಗ ಅಭಿಷೇಕ್ ಔಟ್ ಆದ್ರೂ ಸ್ಪಂದನ ಮಾತ್ರ ಕ್ಯಾಪ್ಟನ್ ಆಗಿದ್ರು. ಇದು ಬಿಗ್ ಬಾಸ್ ನೋಡೋ ವೀಕ್ಷಕರಿಗೂ ಅಸಮಾಧಾನ ತರಿಸಿತ್ತು. ಆಟ ಆಡಿ ಗೆದ್ದಿದ್ದು ಚೈತ್ರ, ಸ್ಪಂದನ ಸುಮ್ಮನೆ ಕೂತ್ಕೊಂಡು ಕ್ಯಾಪ್ಟನ್ ಆಗೋದು ಯಾವ ನ್ಯಾಯ? ಅಭಿಷೇಕ್ ಇದ್ದಿದ್ರೆ ಕ್ಯಾಪ್ಟನ್ ಪಟ್ಟ ಕೊಡಬಹುದಿತ್ತು, ಈಗ ಅವರೂ ಇಲ್ಲ. ಹೀಗಾಗಿ ಸ್ಪಂದನಾಗೆ ಕ್ಯಾಪ್ಟನ್ ಕೊಡಬಾರದು ಅನ್ನೋ ಕೂಗೆದ್ದಿತ್ತು. ಇದರ ಬೆನ್ನಲ್ಲೇ ಈಗ ಸ್ಪಂದನ ಅವರ ಕ್ಯಾಪ್ಟನ್ಸಿಯನ್ನ ಚೈತ್ರ ಹೆಗಲಿಗೆ ಕಟ್ಟಿದ್ದಾರೆ. ಕಳೆದ ಸೀಸನ್ನಲ್ಲಿ ಚೈತ್ರ ಕ್ಯಾಪ್ಟನ್ ಆಗಬೇಕು ಅಂತ ತುಂಬಾ ಸರ್ಕಸ್ ಮಾಡಿದ್ರು. ಆದರೆ ಕ್ಯಾಪ್ಟನ್ ಪಟ್ಟ ಒಲಿದಿರಲಿಲ್ಲ. ಆದರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದ ಒಂದೇ ವಾರದಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಹೀಗಾಗಿ ಚೈತ್ರ ಇನ್ನೊಂದು ವಾರದಲ್ಲೇ ಬಿಗ್ ಬಾಸ್ ಮನೆ ತೊರೆಯಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದ ವಾರವೂ ಇದೇ ಆಗಿತ್ತು. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದ ಅಭಿಷೇಕ್ ಅವರೇ ಹೊರ ಹೋಗಿದ್ರು. ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ಕ್ಯಾಪ್ಟನ್ ಆದಂತಹ ಸ್ಪರ್ಧಿ ಹೊರ ಹೋಗಿದ್ದೇ ಇಲ್ಲ. ಆದರೆ ಈ ಬಾರಿ ಇದಕ್ಕೂ ಬ್ರೇಕ್ ಹಾಕಿದ್ರು. ಕ್ಯಾಪ್ಟನ್ ಆಗಿದ್ದವರನ್ನೇ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಲಾಗಿದೆ. ಅಲ್ಲಿಗೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ಬಾರಿ ಯಾರು ಬಿಗ್ ಬಾಸ್ ಗೆಲ್ಲಬೇಕು? ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.